ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ? ಹೊಸ ಮುಖದ ಎಂಟ್ರಿ ಆಗಿದೆ ದೀಪಾ ಪಾತ್ರಕ್ಕೆ ಮತ್ತೊಬ್ರು ಆಗಮನ ಆಗಿದ್ದಾರೆ. ಈ ಕಡೆ ಚಾರು ಮತ್ತೆ ಚಾರಿನ ನೋಡದೆ ದೀಪಾ ಮತ್ತೆ ಅಮ್ಮ ಉರ್ಕೋತಾ ಇದ್ದಾರೆ. ಇವತ್ತು ಈ ಮನೆ ಸೊಸೆ ಆಗದೆ ಇರೋದಕ್ಕೆ ಚಾರುನೇ ಕಾರಣ. ಇವಳ ವಯ್ಯಾರ ಬೆಂಕದಿಂದ ರಾಮಾಚಾರಿನ ಮೋಡಿ ಮಾಡಿ ಮದ್ವೆ ಆದ್ಲು. ಇವತ್ತು ನೋಡು ಹೇಗೆ ಆಡ್ತಾ ಇದ್ದಾರೆ ಅಂತ ಅಮ್ಮ ಹೇಳ್ತಾ ಇದ್ರೆ, ನನಗೆ ಉರ್ತೋಗ್ತಿದೆ ಅಂತ ಹೇಳ್ತಿದ್ದಾರೆ. ನಿನ್ಗೆ ಇವತ್ತು ಉರ್ತೋಗ್ತಿರ್ಬೋದು, ಆದರೆ ಅವಳು ಅವತ್ತು ಮನೆಗೆ ಬಂದ್ಲಲ್ವ ಈ ಮನೆ ಸೊಸೆಯಾಗಿ, ಅವತ್ತೇ ನನಗೆ ಜ್ವಾಲಾಮುಖಿ ಎದ್ದದ. ಇವರಿಬ್ಬರನ್ನ ದೂರ ಮಾಡೇ ಮಾಡ್ತೀನಿ, ಈ ರಾಮಾಚಾರಿ ಜಾಗಕ್ಕೆ ಮಾಮನ ಪಕ್ಕ ನಾನು ಬಂದೇ ಬರ್ತೀನಿ, ಚಾರುನ ಈ ಮನೆಯಿಂದ ಓಡಿಸೇ ಓಡಿಸ್ತೀನಿ ಅಂತ ಹೇಳ್ತಿದ್ದಾಳೆ ದೀಪು. ಹೌದಾ, ನೀನು ಅನ್ಕೊಂಡಿರೋದು ಸಾಧ್ಯ ಆಗತ್ತೆ ಅವರಿಬ್ರು ನಾನು ನೋಡ್ತಾ ಇದ್ರೆ? ನೀನು ಅವರಿಬ್ರನ್ನ ದೂರ ಮಾಡೋಕ್ಕಾಗತ್ತಾ ಅಂತ ಅಮ್ಮ ಕೇಳ್ತಾ ಇದ್ರೆ, ಖಂಡಿತ ಅಮ್ಮ, ಮಾಡೇ ಮಾಡ್ತೀನಿ, ಚಾರುನ ಮನೆಯಿಂದ ಓಡಿಸಿ ಅವಳ ಜಾಗಕ್ಕೆ ನಾನು ಬಂದೇ ಬರ್ತೀನಿ ಅಂತ ಹೇಳ್ತಾರೆ. ನಂತರ ಸರಿ ಬಾ ಅಂತ ಒಳಗಡೆ ಕರ್ಕೊಂಡು ಬರ್ತಿದ್ದಾರೆ ಅಮ್ಮ ತನ್ನ ಮಗಳು ದೀಪಾನ. ನಂತರ ಆ ಕಡೆ ವೈಶಾಖ ಕಾಲ್ ಬರ್ತದೆ, ಕೃಷ್ಣ ಕೂಡ ಅಲ್ಲೇ ಇದ್ದಾರೆ ಕೇಕೆ. ಈ ಕಡೆ ವೈಶಾಖ, ಈ ದರಿದ್ರದವ್ರು ಎಷ್ಟು ಕಾಲ್ ಕಟ್ ಮಾಡಿದ್ರು ಕೂಡ ಕಾಲ್ ಮಾಡ್ತಾನೆ ಇದಾರಲ್ಲ ಅಂತ ವೈಶಾಖ ಹೇಳ್ತಿದ್ರೆ, ಈ ವೈಶಾಖಗೆ ಎಷ್ಟು ಕೊಬ್ಬಿರ್ಬೇಕು, ನಾನು ಅಷ್ಟು ಸತಿ ಕಾಲ್ ಮಾಡಿದ್ರು ಕೂಡ ಕಟ್ ಮಾಡ್ತಿದ್ದಾಳೆ, ರಿಸೀವ್ ಮಾಡ್ತಿಲ್ಲ ಅಂತ ಮಾನ್ಯತಾ ತುಂಬ ಸಿಟ್ಟಾಗ್ತಿದ್ದಾರೆ. ನಂತರ ಈ ಕಡೆ ಮಾನ್ಯತಾ ಅವರಂತೂ ಇವಳಿಗೆ ಸುಪಾರಿ ಕೊಟ್ಟೆ ಸಾಯಿಸ್ಬಿಡ್ಬೇಕು, ನನ್ನ ಕಾಲ್ನೇ ರಿಸೀವ್ ಮಾಡ್ತಿಲ್ಲ ಅಂತ ಕಾಲ್ ಮಾಡಿದಾಗ ವೈಶಾಖ ಕೂಡ ಕಾಲ್ ರಿಸೀವ್ ಮಾಡ್ತಾರೆ. ಅರ್ಥ ಆಗಲ್ವೇನ್ರಿ ನಿಮಗೆ, ಒಂದ್ಸತಿ ಕಾಲ್ ಕಟ್ ಆಗ್ತಿದೆ ಅಂದರೆ ನಿಮ್ಮ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಅಂತ ಅಂತ ಹೇಳ್ತಿದ್ರೆ, ಇಲ್ಲಿ ನನ್ನ ತಲೆ ಬಿದ್ದು ಹೋಗೋದಾಗ್ತಿದೆ, ಈ ವಿಷಯನ ಹೇಳಬೇಕು ಅಂತಾನೆ ಕಾಲ್ ಮಾಡ್ತಿರೋದು ಅಂತ ಮಾನ್ಯತಾ ಹೇಳ್ತಿದ್ದಾರೆ. ಜೊತೆಗೆ ನೀನೇ ನನ್ನ ಬಾಯ್ ಫ್ರೆಂಡ್ ಪದೇ ಪದೇ ಕಾಲ್ ಮಾಡೋದಕ್ಕೆ ನನಗೇನು ಹುಚ್ಚ ನಿನ್ನ ಜೊತೆ ಮಾತಾಡೋದಕ್ಕೆ ಅಂತಿದ್ರೆ, ನೋಡಿ ನನಗೆ ನಿಮ್ಮ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ, ನಾನು ಈ ಮನೆ ಸೊಸೆ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು, ತಲೆಗೆಲೆ ಕೆಟ್ಟಿದ್ಯಾ ಹೇಗೆ ಅಂತ ಮಾನ್ಯತಾ ಹೇಳ್ತಿದ್ದಾರೆ. ಹೌದು, ನನಗೆ ತಲೆ ಕೆಟ್ಟಿತ್ತು, ಈಗ ತಲೆ ಸರಿ ಹೋಗಿದೆ. ಇಷ್ಟು ದಿನ ದುಡ್ಡಿನ ಆಸೆಗೆ ಏನೋ ಮಾಡ್ತಿದ್ದೆ, ಆದರೆ ಇವಾಗ ನಾನು ನಾರಾಯಣಾಚಾರ್ ಸೊಸೆ, ನಮ್ಮ ಮಾವ, ಅತ್ತೆ, ನನ್ನ ಮೈದ, ನನ್ನ ನಾದ್ನಿ, ಹಾಗೆ ಚಾರು ಈ ಮನೆ ಸೊಸೆ, ಎಲ್ಲರ ಜೊತೆ ನಾನು ಬದುಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವ್ರ ಜೊತೆ ಬದುಕೋದೇ ಇಂಪಾರ್ಟೆಂಟ್, ಅದನ್ನು ಬಿಟ್ಟು ನಿನ್ನ ಜೊತೆ ಕೈ ಜೋಡಿಸಿ ಇಂಥ ಕೆಲಸ ಮಾಡೋಳಲ್ಲ ನಾನು. ಮೊದಲು ಕೆಟ್ಟವಳಾಗಿದ್ದೆ ನಿಜ, ಆದರೆ ನನಗೆ ಜ್ಞಾನೋದಯ ಆಗಿದೆ. ನೀನು ಕೂಡ ತಿದ್ಕೋ, ಮಗಳ ವಿಷಯದಲ್ಲಿ ಈ ರೀತಿ ನಡ್ಕೋತಿದ್ಯಲ್ಲ, ನಾಚಿಕೆ ಆಗಲ್ವಾ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು ನನ್ನ ಹತ್ರ, ನನ್ನ ಮಗಳನ್ನ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಡೀಲ್ ತೊಗೊಂಡಿದ್ಯಾ ಐದು ಲಕ್ಷ ರೂಪಾಯಿ, ಮರ್ತ್ಬಿಟ್ಯಾ ನೀನು? ಈ ರೀತಿ ನಿಯತ್ತಿದ್ಯಾ ನಿನಗೆ, ಈ ರೀತಿ ಅರ್ಧದಲ್ಲೇ ಕೈ ಕೊಡ್ತಿದ್ಯಲ್ಲ ಅಂತ ಹೇಳ್ತಿದ್ರೆ, ಅರ್ಧದಲ್ಲೇ ಕೈ ಕೊಡ್ತಿಲ್ಲ, ಒಳ್ಳೆಯವಳಾಗ್ತಿದ್ದೇನೆ, ನೀನು ಬೇಕಿದ್ರೆ ಆಗು. ಇದೇ ರೀತಿ ನನ್ನ ಮನೆ ಬೆಳಗೋಳ್ನ ನಿನ್ನ ಮನೆಯಿಂದ ಆಚೆ ಹಾಕಬೇಕು ಅಂದರೆ ನಿನ್ನ ಗಂಡನ ಹತ್ರ ಬಂದು ಎಲ್ಲ ನಿನ್ನ ಬಂಡವಾಳನ ಬಿಚ್ಚಿಟ್ಬಿಡ್ತೇನೆ. ಇನ್ನು ಮುಂದೆ ನನಗೆ ಕಾಲ್ ಮಾಡಬೇಡ, ನಾನು ಈ ಮನೆ ಬೆಳಗೋ ಸೊಸೆಯಾಗಿ ನಾನಾಚಾರ್ ಸೊಸೆಯಾಗಿ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀನು ಐದು ಲಕ್ಷ ರೂಪಾಯಿ ಎಲ್ಲೂ ಚಿನ್ನನ ಇಟ್ಟು ಸಾಲ ಮಾಡು ಮ ಸಾಲ ಮಾಡೋ ತೀರಿಸ್ತೀನಿ, ಅದನ್ನು ಬಿಟ್ಟು ನನಗೆ ಮತ್ತೆ ಕಾಲ್ ಮಾಡೋಕೆ ಬಂದರೆ ಮಾತ್ರ ನಾನಂತೂ ಸುಮ್ಮನೆ ಇರೋದಿಲ್ಲ. ಸುಮ್ಮನೆ ನಮ್ಮ ಮನೆ ವಿಷಯಕ್ಕೆ ಬರ್ದೆ ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು ಅಂತ ಆವಾಜ್ ಹಾಕಿ ವೈಶ್ವಕ ಹೇಳಿ ಕಾಲ್ ಕಟ್ ಮಾಡಿದ್ರೆ, ಈ ಕಡೆ ಮಾನ್ಯತಾ, ನಾನು ಸಾಕಿದ್ದು ನನ್ನೇ ಕಚ್ತಿದ್ಯಾ, ಏನಾಗ್ತದೆ ಇಲ್ಲಿ ಅಂತ ಅಂದ್ಕೊಂಡಿದ್ದೆ. ಫುಲ್ ಸಿಟ್ಟಾಗಿ ಕೋಪ ಮಾಡಿಕೊಂಡು ಕೈಗೆ ಸಿಕ್ಕದನ್ನೆಲ್ಲ ಮಾನ್ಯತಾ ಬಿಸಾಡ್ತಿದ್ದಾರೆ.
ನಂತರ ದೀಪು ಮತ್ತೆ ಅವರಮ್ಮ ಒಳಗಡೆ ಬಂದಿರೋದ್ರಿಂದ ಹರ ಸತ್ಕರಿಸ್ತಿದ್ದಾರೆ ಮನೆಯವರೆಲ್ಲರೂ ಕೂಡ. ನಾವೇನೋ ಹೋದ್ವಿ, ಆದ್ರೆ ನೀವಾರು ಬರ್ಬೋದಿತ್ತಲ್ವಾ ಅಂತ ಕೇಳ್ತಿದ್ರೆ, ನೀನೇ ಅವತ್ತು ಶಾಪ ಹಾಕಿ ಹೋದ್ಯಲ್ಲ ಅಂತಿದ್ರೆ ನನಗೆ ಕೋಪ ಇರಲ್ವಾ? ಚಿಕ್ಕದ್ರಿಂದ ರಾಮಾಚಾರಿ ದೀಪಾಗೆ, ದೀಪಾಗೆ ರಾಮಾಚಾರಿ ಅಂತ ಮಾತಾಗಿತ್ತು. ತಕ್ಷಣ ಇವಳು ಒಬ್ಳು ಬಂದ್ಬಿಟ್ಟು ಈ ರೀತಿ ಮನೆ ಹಾಳಿ ಈ ರೀತಿ ಮಾಡ್ಬಿಟ್ರೆ ನಮ್ಗೆ ಬೇಜಾರಾಗೋದಿಲ್ವಾ, ಕೋಪ ಬರೋದಿಲ್ವಾ ಅಂತ ಹೇಳ್ತಿದ್ದಾರೆ. ಅಷ್ಟೊತ್ತಿಗಾಗ್ಲೇ ಈ ಕಡೆ ಚಾರುನ ಆ ರೀತಿ ಬೈದಿದ್ದು ಯಾರಿಗೂ ಕೂಡ ಇಷ್ಟ ಆಗೋದಿಲ್ಲ. ಏನ್ ನಿಮ್ಮನ್ನೆಲ್ಲ ನೋಡ್ತಿದ್ರೆ ಇವಳನ್ನ ಸೊಸೆ ಅಂತ ಒಪ್ಕೊಂಡಿದ್ದಾಗಿದೆ ಅಂತ ಹೇಳ್ತಿದ್ರೆ, ಹೌದು ನೋಡಿದ್ರೆ ಗೊತ್ತಾಗೋದಿಲ್ಲ, ಎಲ್ಲ ಒಪ್ಕೊಂಡಿದ್ದು ಆಗಿದೆ ಅಪ್ಕೊಂಡಿದ್ದು ಆಗಿದೆ ಅಂತ ಚಾರು ಹೇಳ್ತಾರೆ. ತಿನ್ನೋ ಅನ್ನಕ್ಕೆ ಋಣ ಇರಬೇಕು ಅಂತಾರೆ, ಹಾಗೆ ತಾಳಿಗೂ ಋಣ ಇರ್ಬೇಕಲ್ವಾ ಅಂತ ಹೇಳ್ತಿದ್ದಾರೆ ಜಾನಕಿ ಅವರು. ನಂತರ ಈ ಕಡೆ ಏನು ಪದ್ಮನಾಭ ಎಲ್ಲಿ ಅಂದದಕ್ಕೆ ನೀವು ಹೋಗಿ ನಾಳೆ ಬರ್ತೀನಿ, ನಂಗೇನೋ ಕೆಲಸ ಇದೆ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಆ ಇಲ್ಲೇ ಇದು ಹೋಗಿ ಊಟ ಮಾಡಿಕೊಂಡು ಸ್ವಲ್ಪ ದಿನ ಇದ್ದು ಅಂದದಕ್ಕೆ ನಮ್ಗೆ ಯಾವಾಗ ಹೋಗ್ಬೇಕು, ಎಲ್ಲಿ ತನಕ ಇರಬೇಕು ಅಂತ ಗೊತ್ತಿದೆ ಅಂತ ಕೂಡ ಇಲ್ಲಿ ದೀಪಾ ಅಮ್ಮ ಹೇಳ್ತಾರೆ. ನಂತರ ಈ ಕಡೆ ಏನು ಮಾತಾಡ್ಸ್ದೇ ಇದ್ರು ಕೂಡ ಮೇಲ್ಬಿದ್ದು ಮೇಲ್ಬಿದ್ದು ಮಾತಾಡಿಸ್ತೀಯಲ್ಲ ಅಂತ ಚಾರುಗೆ ಹೇಳ್ತಿದ್ರೆ, ನಮ್ಮ ಮನೆ ಸೊಸೆ ಅವಳು ಬಂದಿರೋ ಜನನ ಸತ್ಕರಿಸ್ತಾಳೆ ಅಂತ ಅಜ್ಜಿ ಹೇಳ್ತಾರೆ. ನಂತರ ರಾಮಕೃಷ್ಣ ರಾಯರು ಸಿಕ್ಕಿದ್ರು, ಯಾರಿಗೋ ದುಡ್ಡು ಕೊಟ್ಟು ಕಳ್ಸಿದ್ರಂತೆ, ಹಾಗೆ ಕೃಷ್ಣ ಕೂಡ ಹೋಗಿದ್ನಂತೆ, ನೋಡೋದಕ್ಕೆ ಇಬ್ರು ಒಂದೇ ತರ ಇದಾರಂತೆ, ಕಳ್ದೋಗಿರೋ ಕೃಷ್ಣ ಮತ್ತೆ ಸಿಕ್ಕದ್ನ ಅಂತ ಕೇಳ್ತಿದ್ದಾರೆ ದೀಪಾ. ನಂತರ ಈ ಕಡೆ ಕರೀರಿ, ನಾನು ಕೂಡ ನೋಡ್ಬೇಕು ಚಿಕ್ಕದ್ರಲ್ಲಿ ನೋಡಿದ್ದು ಹೇಗಿದ್ದಾರೆ ಅಂತ ಅಂತದಾಗೆ ರಾಮಾಚಾರಿ ಕೃಷ್ಣ ಇಬ್ರು ಕೂಡ ಬರ್ತಾರೆ. ದೀಪಾ ಮತ್ತೆ ಅಮ್ಮ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ, ಏನಿದು ಒಬ್ರು ಇಬ್ರು ಒಂದೇ ತರ ಇದ್ದಾರೆ ಅಂದಾಗ, ಅವಳಿ ಚೂಳಿ ಆದ್ಮೇಲೆ ಒಂದೇ ತರ ಇರ್ತಾರಲ್ವಾ ಅಂದಾಗ ಸ್ವಲ್ಪ ವ್ಯತ್ಯಾಸ ಇರತ್ತೆ, ಇವ್ರೇನು ಜೆರಾಕ್ಸ್ ತರ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಒಂದೇ ತಾಯಿ ಮಕ್ಳು ಅವರು, ಒಂದೇ ಕಳ್ಳು ಬಳ್ಳಿ ಹಂಚ್ಕೊಂಡು ಹುಟ್ಟಿದ್ದಾರೆ ಅಂತ ಹೇಳಿದ್ಮೇಲೆ ಅದೇ ರೀತಿ ಇರ್ತಾರಲ್ವಾ ಅಂತ ಅಜ್ಜಿ ಹೇಳ್ತಿದ್ದಾರೆ. ಇಬ್ರು ಕೂಡ ಕಂಡುಹಿಡಿಯೋದು ದೀಪಾ ಮತ್ತೆ ಅಮ್ಮಂಗೆ ಫುಲ್ ಕನ್ಫ್ಯೂಷನ್ ಆಗ್ತಿದ್ರೆ. ಈ ಕಡೆ ರಾಮಚಂದ್ರ ರಾಯರನ್ನ ಭೇಟಿ ಮಾಡಿದ್ದಾರೆ ವೈಶಾಖ ತಮ್ಮ. ನಂತರ ನಮ್ಗೆ ತಿಂಗಳ ತಿಂಗಳ ಕಳಿಸ್ತಿದ್ರಲ್ವಾ ದುಡ್ಡು, ಅದ್ ಯಾರಿಂದ ಬರ್ತದದ್ದು? ಆ ನಮ್ ಶತ್ರುವಿಂದ ತಾನೇ ಟ್ರಸ್ಟಿ ಕೊಡ್ತಿದ್ರ, ಯಾಕೆ ಸುಳ್ಳು ಹೇಳಿದ್ರೆ ಅಂತೂ ಋಣದಲ್ಲಿ ಬದುಕೋ ಹಾಗೆ ಮಾಡ್ಬಿಟ್ರಲ್ಲ ಅಂತ ವೈಶಾಖ ತಮ್ಮ ಅದ್ ಕೂಗಾಡಿ ಇನ್ ಮುಂದೆ ನಮಗ್ ದುಡ್ಡು ಬೇಡ, ಅವ್ರ ಮುಖಕ್ಕೆ ಬಿಸಾಡಿ ಅಂತ ಕೊಟ್ಟು ಹೋಗ್ತಾರೆ. ನಂತರ ಈ ಕಡೆ ರಾಮಾಚಾರಿ ಜೋಕ್ ಓದ್ಕೊಂಡು, ಈ ಕಡೆ ಚಾರು ಜೋಕ್ ಮಾಡ್ಕೊಂಡು ಎಲ್ರು ಕೂಡ ಟೈಮ್ ಸ್ಪೆಂಡ್ ಮಾಡ್ತಿದ್ರೆ, ನಮ್ಮ ಅತ್ತಿಗೆ ಎಲ್ಲಿರ್ತಾರೋ ಅಲ್ಲಂತೂ ಖುಷಿಗೆ ಕೊಡ್ತಾನೆ ಇಲ್ಲ ಅಲ್ವಾ ಅಂತ ಶ್ರುತಿ ಹೇಳ್ತಿದ್ದಾಳೆ. ನಂತರ ಈ ಕಡೆ ರಾಮಾಚಾರಿಗೆ ಕಾಲ್ ಬರುತ್ತೆ. ಕಾಲ್ ಬಂದಿದ್ದೆ ಈ ಕಡೆ ಶಾಂಬಶಿವರಾಯರು ಮಗ ದುಡ್ಡು ಬೇಡ ಅಂತ ಕೊಟ್ಟು ಹೋಗ್ಬಿಟ್ಟ. ಅವ್ರಿಗೆ ತಮ್ಮ ಶತ್ರು ಅಂತ ಅನ್ಕೊಂಡ್ಬಿಡ್ತಾರೆ ನಿಮ್ನ, ಹಾಗಾಗಿ ನಿಮ್ ದುಡ್ಡು ಬೇಡವಂತೆ, ಇಷ್ಟು ದಿನ ಋಣದಲ್ಲಿ ಇರಿಸ್ಬಿಟ್ರಲ್ಲ ಅಂತ ಜಗಳ ಮಾಡಿ ಹೋಗ್ಬಿಟ್ಟ. ಏನೇ ದುಡ್ಡು ಕೊಡೋದಿದ್ರು ಇನ್ ಮುಂದೆ ನೀನೇ ಕೊಡಪ್ಪ ಅನ್ನೋ, ಸುಮ್ನೆ ನಾವು ಯಾಕೆ ಬಯಸ್ಕೋಬೇಕು ಅಂತ ಹೇಳ್ತಾರೆ. ನಂತರ ಏನಾಯ್ತು ಮಗ್ನೆ ಅಂತ ಕೇಳ್ತಿದ್ರೆ, ಅದು ನಾವ್ ದುಡ್ಡು ಕೊಡ್ತಿದ್ರಲ್ವಾ ಶಾಂಬಶಿವರಾಯರಿಗೆ, ಅವ್ರ ಮಗಂಗೆ ಇವತ್ತು ನಾವು ಕೊಡ್ತಿದ್ದು ಅಂತ ಗೊತ್ತಾಗಿದೆ, ಹಾಗಾಗಿ ನಮ್ ಶತ್ರುಗಳು ದುಡ್ಡು ಬೇಡ ಅಂತ ಕೊಟ್ಟು ಹೋಗಿದಾರಂತೆ ಅಂತ ಹೇಳ್ತಿದ್ದಾರೆ. ಏನಿದು ಈ ರೀತಿ ತಪ್ಪು ಮಾಡ್ದಿರೋದಕ್ಕೂ ಕೂಡ ಅಪ್ಪ ದುಡ್ಡು ಕೊಡ್ತಿದ್ರೆ ಈ ರೀತಿ ಮಾತಾಡ್ತಿದ್ರಲ್ಲ ಅಂತ ಶ್ರುತಿ ಹೇಳ್ತಿದ್ರೆ, ಈ ಕಡೆ ರಾಮಾಚಾರಿ ಆ ರೀತಿ ಮಾತಾಡ್ಬಾರ್ದು ಅಂತ ಹೇಳ್ತಾರೆ. ನಂತರ ಇಷ್ಟು ದಿನ ಗೊತ್ತಾಗದೆ ಇದ್ದಿದ್ದು ನಾವ್ ಗೊತ್ತಾಗ್ಬಾರ್ದು ಅಂತ ಹೇಳಿದ್ವಲ್ವ, ಹೇಗ್ ಗೊತ್ತಾಯ್ತು ಅಂದಾಗ ಜಾನಕಿ ಅವರು ಈ ಕಡೆ ಹೇಗೋ ಏನೋ ಗೊತ್ತಿಲ್ಲ, ಬಟ್ ವಿಷಯ ಗೊತ್ತಾಗಿದೆ ಅಂತ ಹೇಳ್ತಿದ್ರೆ ವೈಶಾಖಗೂ ಕೂಡ ತನ್ನ ತಮ್ಮಂಗೆ ಸಿಟ್ಟು ಬಂದು ಈ ರೀತಿ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ.
ನಂತರ ನಾವೆಲ್ಲ ಅವ್ರ ಮನೆಗೆ ಹೋಗಿ ಬರಲ್ವಾ ಅಂತ ಹೇಳ್ತಿದ್ದಾರೆ ಅಜ್ಜಿ. ಅವ್ರಿಗೆ ಅರ್ಥ ಮಾಡ್ಸಣ್ವಾ ಅಂತ ಹೇಳ್ತಿದ್ರೆ ಈ ಕಡೆ ರಾಮಾಚಾರಿ ಬೇಡ, ಅವಶ್ಯಕತೆ ಇದ್ರೆ ನಾನೇ ಹೋಗ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ವೈಶಾಖ ಕೂಡ ಯಾರು ಯಾರ ಮನೆಗೂ ಹೋಗೋ ಅವಶ್ಯಕತೆ ಇಲ್ಲ, ಅವರು ತಪ್ಪು ತಿಳ್ಕೊಂಡಿದ್ದಾರೆ, ಒಮ್ಮೆ ಅವ್ರಿಗೂ ಸತ್ಯ ಗೊತ್ತಾದ್ರೆ ಅವ್ರ ಮನಸ್ಸೇ ಬದಲಾಗುತ್ತೆ, ನಂತರ ಅವರೇ ಬಂದು ಇಲ್ಲಿ ಕ್ಷಮೆ ಕೇಳ್ತಾರೆ ಅಂತ ಹೇಳ್ತಿದ್ರೆ ಹೌದು, ತಾಳ್ಮೆಯಿಂದ ಕಾಯೋಣ ಅಂತ ಜಾನಕಿ ಅವ್ರು ಕೂಡ ಹೇಳ್ತಾರೆ. ನಂತರ ಈ ಕಡೆ ವೈಶಾಖ ತಮ್ಮಂಗೆ ಕಾಲ್ ಮಾಡ್ತಿದ್ದಾರೆ, ಕಾಲ್ ಪಿಕ್ ಮಾಡ್ತಿಲ್ಲ ತಮ್ಮ. ನಂತರ ಕಾಲ್ ಪಿಕ್ ಮಾಡ್ತಾರೆ, ಏನು ಅಷ್ಟೊತ್ತಿಂದ ಕಾಲ್ ಮಾಡ್ತಿದ್ದಾನೆ, ಯಾಕೆ ಕಾಲ್ ಪಿಕ್ ಮಾಡ್ತಿಲ್ಲ ಅಂದಾಗ ಯಾಕೆ ಕಾಲ್ ಪಿಕ್ ಮಾಡಬೇಕು, ನೀನು ನಮ್ಮ ಪಾಲ್ಗೆ ಸತ್ತೇ ಹೋಗಿದ್ಯಾ, ನೀನು ಆ ಮನೆ ವಂಶದ ಕುಡಿನ ನೀನು ಹೊಟ್ಟೆಲಿ ಹೊತ್ಕೊಂಡಿದ್ದ ಕ್ಷಣನೇ ನೀನು ಆ ಮನೆ ಶತ್ರು ಆಗ್ಬಿಟ್ಟೆ ನನಗೆ, ನಿನ್ನಂಥವಳು ನನ್ನ ಅಕ್ಕ ಅಂತ ಅನ್ಕೊಳ್ಳೋಕೆ ಅಸಹ್ಯ ಆಗ್ತದ ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮ ಅಂದಾಗ ಅಮ್ಮನ ಬಗ್ಗೆ ಮಾತಾಡ್ಬೇಡ, ನನ್ನ ಅಮ್ಮನ ಹೇಗೆ ನೋಡ್ಕೋಬೇಕು ಅಂತ ಗೊತ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಮನೆಯವರು ನನ್ನ ಅಪ್ಪನ ಸಾಯಿಸಿದ್ರು ಕೂಡ ನೀನು ಅವ್ರ ಪರನೇ ಬ್ಯಾಟಿಂಗ್ ಮಾಡ್ತಿದ್ಯಾ ಅಂತ ಹೇಳ್ತಿದ್ರೆ ಅಪ್ಪ ತಪ್ಪು ಮಾಡಿದ್ರಲ್ವಾ ಅಂತ ಹೇಳ್ತಿದ್ರೆ ಅಪ್ಪ ಸುಳ್ಳು ಹೇಳಿ ತಪ್ಪು ಮಾಡಿದ್ರು, ಆದ್ರೆ ಒಮ್ಮೆ ನ್ಯಾಯ ಕೊಟ್ಟಿದ್ದು ಆ ವ್ಯಕ್ತಿನೇ ಅಲ್ವಾ, ಕಾಲಿಟ್ಕೊಂಡು ಬೇಡ್ಕೊಂಡಾಗ ಪರವಾಗಿಲ್ಲ ಅಂತ ಒಂದು ಸುಳ್ಳು ಹೇಳ್ಬೋದಿತ್ತಲ್ವಾ ಅಂತ ಹೇಳ್ತಿದ್ರೆ ತಮ್ಮ ಸತ್ಯನೇ ಹೇಳ್ತಿರೋರ್ ಬಾಯಲ್ಲಿ ಸುಳ್ಳನ್ನ ನಿರೀಕ್ಷೆ ಮಾಡೋದು ತಪ್ಪಾಗತ್ತೆ ಅಂತ ವೈಶಾಖ ಹೇಳ್ತಿದ್ರೆ ನೀನು ಅವ್ರ ಪರ ಬ್ಯಾಟಿಂಗ್ ಮಾಡ್ಕೊಂಡು ಬರಬೇಡ, ನಿನ್ಗೂ ನಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಮುಂದಿನ ವರ್ಷ ಪಿಂಡ ಬಿಡಬೇಕಾದ್ರೆ ನಿನ್ಗೂ ಸೇರಿಸಿ ಪಿಂಡ ಬಿಡ್ತೀನಿ ಅಂತ ಹೇಳ್ತಿದ್ರೆ ಅಮ್ಮನ ಬಗ್ಗೆ ಆಘಾತ ಆಗೋದಿಲ್ವಾ, ಈ ರೀತಿ ಯಾಕೆ ನಡ್ಕೋತಿದ್ಯಾ ಅಂದಾಗ ಅಮ್ಮನ ಬಗ್ಗೆ ನೀನು ಯೋಚನೆ ಮಾಡಬೇಡ, ಅಮ್ಮನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಮ್ಮನ ಹೇಗೆ ನೋಡ್ಕೋಬೇಕು ಅಂತ, ನೀನು ಮಾತಾಡೋಕೆ ಬರಬೇಡ, ಇನ್ನು ನನಗೆ ಯಾವುದೇ ಕಾರಣಕ್ಕೂ ಕಾಲ್ ಮಾಡಬೇಡ, ಇನ್ನು ನನಗೂ ನಿನಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಅವ್ರ ವಿರುದ್ಧ ಹೇಗೆ ಸೇಡ್ ತೀರಿಸ್ಕೋಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಾನು ಸೇಡ್ ತೀರಿಸ್ಕೋತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಹೇಳಬೇಕು ಅಂತ ವೈಶಾಖಗೆ ಗೊತ್ತಾಗ್ತಿಲ್ಲ. ಆ ಕಡೆ ಮಾನ್ಯತಾಗೆ ಹುಚ್ಚಿಡ್ತದೆ, ಈ ಕಡೆ ದೀಪು ರಾಮಾಚಾರ್ಯ ಹಾಗೆ ಚಾರುನ ದೂರ ಮಾಡಬೇಕು ಅಂತ ಬಂದಿದ್ದಾರೆ. ಹಾಗಿದ್ರೆ ಅವ್ರ ಎಲ್ಲರ ಪ್ಲಾನ್ ಕೂಡ ಸಕ್ಸಸ್ ಆಗತ್ತಾ, ಅದಕ್ಕೆ ಅವಕಾಶ ಮಾಡಿಕೊಡ್ತಾನೆ ಕೇಕೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ಪೂರ್ಣಿಯ ಸಂಚಿಕೆ ವಿಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.